Hi friends, welcome to Jaanvi Silks and Fashions. ನಾನಿವಾಗ ಹೊಸ ಸ್ಯಾರೀಸ್ ತೊಗೊಬಂದಿದ್ದೀನಿ. ಇದು ಬಂದು ಬನಾರಸಿ ಸ್ಯಾರೀಸ್ ಆಗಿದೆ. ಫಸ್ಟ್ ಕಲರ್ ಬಂದು ನಿಮಗೆ ತುಂಬ ಒಳ್ಳೆ ಚೆನ್ನಾಗಿರೋ ಕಲರ್ ಆಗಿದೆ. ಪಿಂಕಿಗೆ ಯೆಲ್ಲೋ ಕಾಂಬಿನೇಷನ್ ಆಗಿದೆ. ಮಧ್ಯ ಮಧ್ಯ ನಿಮಗೆ ಬುಟ್ಟ ವರ್ಕ್ ಬರುತ್ತೆ. ಕಾಂಟ್ರಾಸ್ಟ್ ಬ್ಲೌಸು, ಕಾಂಟ್ರಾಸ್ಟ್ ಪಲ್ಲು ಕೂಡ ಬರುತ್ತೆ. ನೋಡ್ತಾ ಇದ್ದೀರಾ ನೀವು saree ಯಾವ ಥರ ಇದೆ ಅಂತ. ವೇರ್ ಮಾಡಿದಾಗ ಒಳ್ಳೆ ಸಾಫ್ಟ್ ಸಾಫ್ಟಾಗಿ ಅನಿಸುತ್ತೆ. ನೋಡ್ತಾ ಇದ್ದೀರಾ saree ಯಾವ ಥರ ಇದೆ ಅಂತ. ಇದರಲ್ಲಿ ಡಿಫ್ರೆಂಟ್ ಕಲರ್ಸ್ ಕೂಡ ಅವೈಲಬಲ್ ಇದೆ. ನೆಕ್ಸ್ಟ್ ಕಲರ್ ಬಂದು ಬ್ಲೂಗೆ ಸ್ಕೈ ಬ್ಲೂ ರಾಯಲ್ ಬ್ಲೂಗೆ ಸ್ಕೈ ಬ್ಲೂ ಕಲರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇದು ಕೂಡ ಸೇಮ್ ಕಾಂಟ್ರಾಸ್ಟ್ ಕಲರ್ ಪಲ್ಲು ಮತ್ತು ಬ್ಲೌಸ್ ಕೂಡ ಬರುತ್ತೆ. ಮಧ್ಯ ಮಧ್ಯ ನಿಮಗೆ ಬುಟ್ಟ ವರ್ಕ್ ಕೂಡ ಇದೆ. ಇದು ಬಂದು ಬನಾರಸ್ saree ಆಗಿದೆ. ಈ ಎಲ್ಲ ಸ್ಯಾರೀಸ್ನ ನಾನು 1900ಗೆ ಕೊಡ್ತಾಯಿದ್ದೀನಿ. With cash on delivery option ಕೂಡ ಇರುತ್ತೆ. ಇಲ್ಲ ನೀವು ಶಾಪ್ ಕೂಡ ವಿಸಿಟ್ ಮಾಡ್ಬೋದು. ಶಾಪ್ ಬಂದು Nagarbhaviಯಲ್ಲಿ ಲೊಕೇಟ್ ಆಗಿದೆ. ಹೆಚ್ಚಿನ ಅಪ್ಡೇಟ್ಸ್ಗೆ ಮೇಲೆ ಕಾಣ್ತಾ ಇರೋ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ, ನೀವು ಕಾಲ್ ಮಾಡಿ ಮಾತಾಡ್ಬೋದು ಕೂಡ. ನೆಕ್ಸ್ಟ್ ಕಲರ್ ಬಂದು ರೆಡ್ಡಿಗೆ ಬ್ಲ್ಯಾಕ್ ಕಾಂಬಿನೇಷನ್. ಇದು ಕೂಡ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇದು ಕೂಡ ಕಾಂಟ್ರಾಸ್ಟ್ ಕಲರಲ್ಲಿ ಬ್ಲೌಸು ಮತ್ತು ಪಲ್ಲು ಬರುತ್ತೆ. ಬಾರ್ಡರ್ ಬಂದು ಗೋಲ್ಡ್ ಅಲ್ಲ, ಸಿಲ್ವರ್ ಕಲರ್ ಬಾರ್ಡರ್ ಬರುತ್ತೆ. ನೀವು ಗೋಲ್ಡ್ ಅಂತ ಕನ್ಫ್ಯೂಸ್ ಆಗಬೇಡಿ. ನೆಕ್ಸ್ಟ್ ಕಲರ್ ಬಂದು ನೇವಿ ಬ್ಲೂಗೆ ಪಿಂಕ್ ಕಲರ್ ಕಾಂಬಿನೇಷನ್ ಆಗಿದೆ. ಇದು ಕೂಡ ತುಂಬ ಚೆನ್ನಾಗಿದೆ saree. ಬಾರ್ಡರ್ ಎಲ್ಲ ಕಂಪ್ಲೀಟ್ಲಿ ಬಾಡಿಯಲ್ಲಿ ಏನಿದೆ ಅದೆಲ್ಲ ಸಿಲ್ವರಲ್ಲೇ ಬರೋದು. ಇದು ಕೂಡ ಸೇಮ್ ಕಾಂಟ್ರಾಸ್ಟ್ ಬ್ಲೌಸು, ಕಾಂಟ್ರಾಸ್ಟ್ ಪಲ್ಲು ಬರುತ್ತೆ. ನಿಮ್ಗೆ ಇದರಲ್ಲಿ ಯಾವುದೇ ರೀತಿ ಸ್ಯಾರೀಸ್ ಇಷ್ಟ ಆಗಿದರೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ನಂಬರ್ ಏನು ಡಿಸ್ಪ್ಲೇ ಆಗ್ತಾ ಇದೆ ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ ನೀವು ಸ್ಯಾರಿನ ಬುಕ್ ಮಾಡ್ಕೊಳ್ಬೋದು. ನಾನು ಇದನ್ನು ಕ್ಯಾಶ್ ಆನ್ ಡೆಲಿವರಿ ಆಪ್ಷನಲ್ಲಿ ಕೂಡ ಕೊಡ್ತಾ ಇದ್ದೀನಿ. ನೆಕ್ಸ್ಟ್ saree ಬಂದು ನಿಮಗೆ ವೈಟಿಗೆ ರೆಡ್ ಕಾಂಬಿನೇಷನಲ್ಲಿ ಬರುತ್ತೆ. ನೋಡ್ತಾ ಇದ್ದೀರಾ ಯಾವ ಥರ ಇದೆ ಅಂತ. ಇದು ಕೂಡ ಒಂಥರ ರೇರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇದು ಕೂಡ ಕಾಂಟ್ರಾಸ್ಟ್ ಕಲರ್ ಪಲ್ಲು ಮತ್ತು ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಟೋಟಲಿ ಈ ಥರ ಪ್ಯಾಟ್ರನಲ್ಲಿ ನಿಮಗೆ 6 ಕಲರ್ಸ್ ಅವೈಲೇಬಲ್ ಇದೆ. ನಾನಿಲ್ಲಿ 5 ಕಲರ್ಸ್ ಶೋ ಮಾಡಿದ್ದೀನಿ. ನೆಕ್ಸ್ಟ್ ಕಲರ್ ಬಂದು ಯಾವ್ಯಾವುದು ಅಂತ ನಿಮಗೆ ಡಿಸ್ಪ್ಲೇ ಆಗ್ತಾ ಹೋಗುತ್ತೆ. ಫಸ್ಟ್ ಕಲರ್ ರೆಡ್ಡಿಗೆ ನೇವಿ ಬ್ಲೂ. ನಾನು ಆವಾಗಲೇ ಬ್ಲ್ಯಾಕ್ ಅಂತ ಹೇಳಿದೆ, ಬಟ್ ನೇವಿ ಬ್ಲೂ ಅದು. ನೇವಿ ಬ್ಲೂಗೆ ಪಿಂಕ್ ಕಲರ್ ಕಾಂಬಿನೇಷನ್. ನೆಕ್ಸ್ಟ್ ಬಂದು ವೈಟ್, ಆಫ್ ವೈಟ್ಗೆ ರೆಡ್ ಕಾಂಬಿನೇಷನ್. ನೆಕ್ಸ್ಟ್ ಯಾವುದು ವಿಡಿಯೋ ಶೋ ಆಗಿಲ್ಲ, ಅದು ಬಂದು ಲೈಟ್ ಪಿಂಕ್ಗೆ ಪರ್ಪಲ್ ಕಾಂಬಿನೇಷನ್. ನೆಕ್ಸ್ಟ್ ಬಂದು ರಾಯಲ್ ಬ್ಲೂಗೆ ಸ್ಕೈ ಬ್ಲೂ ಕಾಂಬಿನೇಷನ್. ಫೈನಲಿ ಬಂದು ಪಿಂಕಿಗೆ ಯೆಲ್ಲೋ ಕಾಂಬಿನೇಷನ್. ಹೆಚ್ಚಿನ ಅಪ್ಡೇಟ್ಸ್ಗೆ ನನ್ನ ಚಾನಲ್ನ ಫಾಲೋ ಮಾಡಿ. Thank you.